ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಬೇಕಾಗಿಲ್ಲ ಹಂಪನಗೌಡ ಬಾರ್ದಲಿ. ಸಿಂಧನೂರು ಶಾಸಕರ ನಿವಾಸದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಶಾಸಕ ಹಂಪನಗೌಡ ಬಾರ್ದಲಿ, ನನಗೆ ಯಾವುದೇ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಬೇಕಾಗಿಲ್ಲ, ನನಗೆ ಬೇಕು ಅಂತಾನೂ ಕೇಳಿಲ್ಲ, ನನಗೆ ಯಾವುದೇ ನಿಗಮದ ಅಧ್ಯಕ್ಷ ಸ್ಥಾನ ಕೊಟ್ಟಿಲ್ಲ, ಸುಳ್ಳು ಸುದ್ದಿ ಹರಡುತ್ತಿದ್ದಾರೆ, ಕಾರ್ಯಕರ್ತರ ಹೆಸರನ್ನ ಕಳಿಸಿದ್ದೇನೆ, ಅವರಿಗೆ ನಿಗಮ ಮಂಡಳಿ ಕೊಡುವಂತೆ ಹೇಳಿದ್ದೇನೆ ಎಂದರು. ಕುಡಿಯುವ ನೀರಿನ ಯೋಜನೆಗೆ ಮೂವತ್ತು ಕೋಟಿ ವಿಶೇಷ ಅನುದಾನ ಮಂಜೂರು ಮಾಡಲಾಗಿದೆ. ತುರ್ವಿಹಾಳದಲ್ಲಿರುವ ಬೃಹತ್ ಕುಡಿಯುವ ನೀರಿನ ಕೆರೆ ಅಭಿವೃದ್ಧಿಗೊಳಿಸಿ ಸಿಂಧನೂರು ಪಟ್ಟಣದ ನಿವಾಸಿಗಳಿಗೆ ಪ್ರತಿದಿನ ಕುಡಿಯುವ ನೀರು ಪೂರೈಕೆ ಮಾಡಲು ಕ್ರಮ ವಹಿಸಲಾಗುವುದು. ನಗರದ ವಾರ್ಡ್ ನಂಬರ್ ಇಪ್ಪತ್ತರಿಂದ ಮೂವತ್ತನೆಯ ವಾರ್ಡ್ವರೆಗೆ ಸಿಸಿ ರಸ್ತೆ ನಿರ್ಮಿಸಲು ಕೆಕೆಆರ್ಡಿಬಿ ಯೋಜನೆಯಿಂದ ಇಪ್ಪತ್ತು ಕೋಟಿ ಅನುದಾನ ಬಿಡುಗಡೆಯಾಗಿದ್ದು, ಶೀಘ್ರವೇ ಟೆಂಡರ್ ಕಾಮಗಾರಿ ಪ್ರಾರಂಭವಾಗುತ್ತದೆ. ತಾಲೂಕಿನ ಗೋರೆಬಾಳದಿಂದ ವೆಂಕಟೇಶ್ವರ ಕ್ಯಾಂಪ್ನವರೆಗೆ ರಸ್ತೆ ಅಗಲೀಕರಣ ಹಾಗೂ ಚರಂಡಿ ನಿರ್ಮಾಣಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಲಾಗಿದೆ ಎಂದರು. ಶಿವನಗೌಡ ಗೋರೆಬಾಳ್, ಅಶೋಕ್ ಉಮಲೂಟಿ, ಎನ್ ಅಮರೇಶ್ ರಂಗನಗೌಡ ಉಪಸ್ಥಿತರಿದ್ದರು. ಯಂಕೋಬಾ ನಾಯಕ್ Bootaladinni, N K S T V four news, Sindhanur.
ನಮ್ಗೆ ಯಾರಿಗೇನು ಇದ್ದವ್ರಿಗೆ ಕೊಡಿಸ್ ನೋಡ್ತಾ ನಾನು ಮಾಡಂಗ. ಸೇರಿ ಹತ್ತೊಂಬತ್ತು ಜಿಲ್ಲೆಗೆ ಒಂದು ಕೊಟ್ಟರೆ ಪುಣ್ಯ. ಮೂವತ್ತು ಜಿಲ್ಲೆ ಅದೇ, ಒಬ್ಬೊಬ್ರಿಗೆ ಒಂದೊಂದೊಂದು ಆಯ್ಕೆ ಮಾಡಿದ್ರೆ ಮೂವತ್ತು ಹೋಗಿಬಿಡ್ತಾರೆ. ಮೂವತ್ತು ಮಂದಿ ಇರೋ ಎಪ್ಪತ್ತದೇ ಅವು,
ಇಲ್ಲ ಸರ್, ಯಾವ್ದು ಸ್ಮಾಲ್ ಸ್ಕೇಲ್ ಡೆವಲಪ್ಮೆಂಟ್
ಎಪ್ಪತ್ನಾಲ್ಕದೇ ಅವು.
ಅಂದ್ರೆ ಮೂವತ್ತಾರು ಶಾಸಕರಿಗೆ, ಉಳಿದ್ರ ಕಾರ್ಯಕರ್ತರಿಗೆ ಅಂತಂದು ಹೇಳಿದ್ದಾರೆ ಸರ್. ಯಾವ ಸಿಗಲ್ಲ ಸರ್.
ಅಂದ್ರೆ ನಿಗಮ ಮಂಡಳಿ ತಿರಸ್ಕಾರ ಮಾಡಿ ಸಚಿವ ಸ್ಥಾನ ಕೊಡ್ಬೇಕು ಅನ್ನೋದು ಬೇಡಿಕೆ.
ನನಗೆ ನಾವು ಯಾವುದು ಕೇಳಂಗಿಲ್ಲ ಅಂತ ಹೇಳ್ಬಿಟ್ಟೆ ನಾನು. ಹಾಂ,
ಕೇಳಲ್ಲ, ನಿಗಮ ಕೊಟ್ಟರೆ ಸ್ವೀಕಾರ ಮಾಡಲ್ಲ ಸರ್.
ನಮ್ಮ ನಮ್ಮ ಮುಖಂಡರು ಬರ್ಕೊಟ್ಟಿನಿ, ಯಾರು ಆತವೋ ಏನೋ ಗೊತ್ತಿಲ್ಲ, ಎಷ್ಟು ಆತವೋ ಏನೋ ಗೊತ್ತಿಲ್ಲ. ಈಗಿನ ಪರಿಸ್ಥಿತಿಯಾಗ ಇವೆಲ್ಲ ಶಾಸಕರಿಗೆ ಭಾಳ ಕೊಟ್ಟಿರೋದ್ರಿಂದ ಜಿಲ್ಲೆಗೆ ಒಂದು ಆಗ್ಬೋದು ಮ್ಯಾಕ್ಸಿಮಮ್, ಅದಕ್ಕಿಂತ ಜಾಸ್ತಿ ಆಗ್ಲಿಕ್ಕಿಲ್ಲ. ಮೂವತ್ತು ಜಿಲ್ಲೆ ಇದಾವ, ಮೂವತ್ತು ಕಾರ್ಯಕರ್ತರಿಗೆ, ಮೂವತ್ತು ಶಾಸಕರಿಗೆ ಅಂದ್ರೆ ಅಲ್ಲಿಗೆ ಅರವತ್ತೈದು ಆಗಿಬಿಡ್ತು.
ಹ್ಞೂ ಸರ್.
ಮತ್ತು ಈಗ ಒಂದು ಒಂದು ನಾಲ್ಕೈದು ಮಂದಿ ಶಾಸಕರಿಗೆ ಜಾಸ್ತಿ ಕೊಟ್ಟು ಒಂದು ಮೂವತ್ತು ಮಂದಿ ಇವ್ರಿಗೆ ಕೊಟ್ಟು ಒಂದೊಂದು ಒಂದು ತಾಲೂಕಕ್ಕೆ ಒಂದು ಬರ್ಬೋದು, ಒಂದು ಜಿಲ್ಲೆಗೆ ಒಂದು.
ಜಿಲ್ಲೆ
ಜಿಲ್ಲೆಗೆ ಎರಡು ಸರ್, ಒಂದು ಶಾಸಕರಿಗೆ, ಒಂದು ಕಾರ್ಯಕರ್ತ.
ಯಾರಿಗೆ ಪ್ರಪೋಸಲ್ ಮಾಡಿದ್ರು?
ಎಲ್ಲ ಕಡೆ ಜಿಲ್ಲಾದ ಬೇರೆ ಕೊಟ್ಟೈತಿ, ತಾಲೂಕದ ಬೇರೆ ಕೊಟ್ಟೈತಿ, ಬರ್ದು ಕೊಟ್ಟಿವಿ. ಯಾರ್ಯಾರು ಯಾರ್ಯಾರು ಮುಖಂಡರು ನೋಡ್ಕೊಂಡು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಏನು ಕೊಡ್ಬೇಕಂತ ಕೊಟ್ಟಿವಿ.
ನಾಮನಿರ್ದೇಶನ ಬಾಕಿ, ನಾಮನಿರ್ದೇಶನದ್ದು ಶೀಘ್ರ ಆಗುತ್ತೆ ಸ್ಥಳೀಯವಾಗಿ.
ಹಾಂ ಹಾಂ ಮಾಡ್ತೀವಿ ಎಲ್ಲ. ಅವರೆಲ್ಲ ಫಾರ್ಮ್ಯಾಟ್ ಕಳಿಸ್ತಂತ ಹೇಳ್ಯಾರ, ಕಳಿಸಿದ್ರೆ ಮಾಡ್ತೈತಿಲ್ಲ. ಇನ್ನೂ ಯಾವ ಕಳಿಸಿಲ್ಲ ಇನ್ನು.
ಈ ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು
ಒಂದು ಅವ್ರ ಫಾರ್ಮ್ಯಾಟ್ ಬರ್ಬೇಕಲ್ಲ, ಘೋಷಣೆ ಮಾಡ್ಯಾರ ಈಗ ತಾಲೂಕಾದ ದುಡ್ಡು ಇನ್ನೂ ಯಾವ ಇನ್ನೂ ಮೊನ್ನೆ ಮಾಡ್ಯಾರ ಘೋಷಣೆ.
ತಾವು ಹೆಸರು ಕೊಟ್ಟಿರಿ.
ಬಟ್ ಅವಕ್ಕೆ ಫಾರ್ಮ್ಯಾಟ್ ಕಳಿಸ್ತು, ಯಾವ ಥರ ಮಾಡ್ಬೇಕು ಏನು ಅಂತ ಹೇಳ್ಯಾರ. ಅವ್ರು ಅಲ್ಲಿ ಪಾರ್ಟಿ ಆಫೀಸಿಗೆ ಬಂದ್ಮೇಲೆ ನೋಡ್ತೀವಿ, ಕಳಿಸ್ಬೇಕು. ತಾಲೂಕಾದ ಬೇರೆ, ಡಿಸ್ಟಿಕ್ಕಿಂದ ಬೇರೆ, ಸ್ಟೇಟಿಂದ ಬೇರೆ.
ಅದು ಅನುಷ್ಠಾನ ಸಮ ಅನುಷ್ಠಾನ ಹೆಂಗಾಗಿದೆ ಎಂಬುದು ಪರಿಶೀಲನಾ ಸಮಿತಿ ಅದು.
ಒಳ್ಳೆ ಹ್ಞೂ
ಸರ್, ನಿಮಗೆ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ ಕೊಟ್ಟರ ಅಂತೇಳಿ ಒಂದು ಲೀಸ್ಟ್ ಔಟ್ ಆಗಿತ್ತು.
ಹಾಂ.
ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ ನಿಮಗೆ
ಕೈಗಾರಿಕೆ ಅಂತೇಳಿ
ಹಾಂ ಹಾಂ ಅದು ನೀವು ಬರ್ಕೊಂಡ್ರಿ ಅಂತ ಹೇಳ್ತೀನಲ್ಲ ನಾನು.
ಕೊಟ್ಟಾರ ಅಂತ ಹೇಳಿ.
ಅಧಿಕೃತ ಎಲ್ಲಿ ಘೋಷಣೆ ಆಗಿದೆ?
ಅನಧಿಕೃತವಾಗಿನೇ ವೈರಲ್ ಆಗಿದೆ ಅದು ಪಟ್ಟಿ.
ಯಾವಾಗ ಅಧಿಕೃತ ಘೋಷಣೆ ಮೊನ್ನೆ ಮಾಡ್ತೀವಿ ಅಂದರು, ಮಾಡಲಿಲ್ಲ.
ಸಿ ಎಂ ಕೂಡ ಇನ್ನು ಅಧಿಕೃತವಾಗಿ ಬಿಡುಗಡೆ ಮಾಡೋದಕ್ಕಿಂತ ಮೊದಲೇ ವೈರಲ್ ಮಾಡಿದ್ದಕ್ಕ ಇವತ್ತು ಅಸಮಾಧಾನ ವ್ಯಕ್ತಪಡಿಸಿದ್ರು.
ವೈರಲ್ ಸಿ ಎಂ ಮಾಡ್ಯಾರ.
ಅಲ್ಲ, ಬೇರೆಯವರು ಪಕ್ಷದವರು ವೈರಲ್ ಮಾಡಿದ್ರು.
ಅವ್ರಿಗೆ ಬೇಜಾರಾಗಿದೆ ಅಂತ ಸಿ ಎಮ್ಗ ಮತ್ತು ಡಿ ಕೆ ಶಿಗೆ. ಇದು ಹೆಂಗೆ ಅಲ್ಲಿ.
ನಾವು ನೀವು ಮಾತಾಡೋದು ಸಿನ್ನೂರಾಗ ಯಾರು ಲೀಕ್ ಮಾಡ್ಯಾರ, ಯಾರಿಗೆ ಬೇಜಾರಾಗೈತೆ ಮತ್ತು ನಮಗೆ ನಿಮ್ಗೆ ಹೆಂಗೆ ಗೊತ್ತ ಏನ್ರಿ?